ನನ್ ಮಗ ಹುಟ್ಟಿದಾನೆ ಅಂತಾನೆ ಹೇಳಿಲ್ಲ, ಮತ್ತೆ ಅವ್ನ್ ಸಿ ಎ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರು. ಅದು ನನ್ಗೆ ತುಂಬಾ ಇದಾಗೋಯ್ತು, ನಂಗೆ ತುಂಬಾ ಖುಷಿ ಆಯ್ತು. ಆದ್ರೆ ನಾನು ಏನು ಹೇಳಿಲ್ಲ ಅವರಿಗೆ, ಸುಮ್ನೆ ಹೋಗಿ ನಿಂತ್ಕೊಂಡಿದ್ದಷ್ಟೇ. ಅವರೇ ಎಲ್ಲ ಹೇಳಿದ್ರು. ನನ್ಗೇನಂದ್ರೆ ನನ್ ಮಗ ಸಿ ಎ ಮಾಡ್ತಿದ್ದಾನೆ ಅಂತ ಅದ್ ಹೆಂಗ್ ಹೇಳಿದ್ರು ಅನ್ನೋದೇ ನನ್ಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ.
ನಾನು ಏನ್ ಅನ್ಕೊಂಡಿದ್ದೆ ಅವ್ರ ಒಳಗ್ ಹೋದ ತಕ್ಷಣ ಅವ್ರು ನನ್ನ ನೋಡಿ ಹೇಳಿದ್ರು, ನಿಂಗ್ ಹಿಂಗ ಆಕೇತಿ, ನಿಂಗ್ ಹಿಂಗ ಅಂತ. ಅವ್ರು ಹೇಳಿದ್ದು ಒಂದ್ ಹದಿನೈದು ದಿನಕ್ಕೆ ಅದಾಗಿನೂ ಆಗೇತಿ. ಸ್ವಂತ ಮನಿ ತಗೋಬೇಕನ್ನೋ ತಲೆಯಾಗಿತ್ತು, ತಗೊಂಡೆ ಆತು.
ಬನ್ನಿ ಅಕ್ಕಯ್ಯನವರೇ, ಬನ್ನಿ ತಂಗಮ್ಮನವರೇ, ನಮ್ಮ ವಿದ್ಯಾ ಚೌಡೇಶ್ವರಿಗೆ ಪೂಜೆ ನೀಡಿ ಭಾಗ್ಯ ಬೇಡುವ ಬನ್ನಿರೇ. ನಾವೆಲ್ಲ ವಿದ್ಯಾ ಚೌಡೇಶ್ವರಿಯ ಅಂದ ಚಂದವ ನೋಡಿ ಮುಕ್ತಿ ಪಡೆಯುವ ಬನ್ನಿರೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ.
ಸಿರಿಮಾತೆಯೇ ವರದಾತೆಯೇ ವಿದ್ಯಾ ಚೌಡೇಶ್ವರಿ ಜಗನ್ಮಾತೆಯೇ, ಕೃಪೆ ತೋರುವ ದಯೆ ನೀಡುವ ವಿದ್ಯಾ ಚೌಡೇಶ್ವರಿ ಕಾಪಾಡುವ ಸಿರಿಮಾತೆಯೇ ವರದಾತೆಯೇ ವಿದ್ಯಾ ಚೌಡೇಶ್ವರಿ ಜಗನ್ಮಾತೆಯೇ, ವಿದ್ಯಾ ಚೌಡೇಶ್ವರಿ ಜಗನ್ಮಾತೆಯೇ.
ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನು ಕಳಸದಲ್ಲಿ ನಿಖರವಾಗಿ ಬರೆಯುವ ಕಳಸ ಬರವಣಿಗೆಯ ಮೂಲ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ದೇವಸ್ಥಾನ.
ನಾನು ಫಸ್ಟ್ ಟೈಮ್ ನನ್ನ ಫ್ರೆಂಡ್ ಹೇಳಿದ್ರು ಅಂತ ಇಲ್ಲಿಗೆ ಬಂದಿದ್ದು. ಇಲ್ಲಿ ಬಂದ್ಮೇಲೆ ಕಳಶದಲ್ಲಿ ಶಾಸ್ತ್ರ ಹೇಳ್ತಾರೆ ಅಂತ ಹೇಳಿದ್ರು. ನಾನು ಏನ್ ಹೇಳ್ತಾರಪ್ಪ ಅಂತ ಯೋಚನೆ ಮಾಡ್ಕೊಂಡಿದ್ದೆ. ಆದ್ರೆ ಮಿರಾಕಲ್ ಏನಂದ್ರೆ, ನಾನೇನು ನನ್ ಮಗ ಇದ್ದಾನೆ, ಅವ್ನ್ ಸಿ ಎ ಮಾಡ್ತಾ ಇದ್ದಾನೆ ಅಂತ ಏನು ಅವ್ರಿಗೆ ಹೇಳಲೇ ಇಲ್ಲ. ಅವ್ರು ನಿಮಗೆ ಪುತ್ರ ಸಂತಾನ ಅಂದ್ರು. ನಾನ್ ಅನ್ಕೊಂಡೆ ನೀವು ಹುಡ್ಗ ಹುಟ್ಬಿಟ್ಟಿದಾನಲ್ವ, ಇವ್ರೇನ್ ಇವಾಗ ಹೇಳ್ತಿದಾರಲ್ಲ ಅಂತ. ಆಮೇಲೆ ಹೇಳಿದ್ರು ಅವ್ನ್ ಸಿ ಎ ಕಂಪ್ಲೀಟ್ ಮಾಡ್ತಾನೆ ಅಂತ. ಅವಾಗ ನಂಗೆ ತುಂಬಾ ಆಶ್ಚರ್ಯ ಆಯ್ತು. ನನ್ ಮಗ ಹುಟ್ಟಿದಾನೆ ಅಂತಾನೆ ಹೇಳಿಲ್ಲ, ಮತ್ತೆ ಅವ್ನ್ ಸಿ ಎ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರು. ಅದು ನನ್ಗೆ ತುಂಬಾ ಇದಾಗೋಯ್ತು. ಆ ಆಮೇಲೆ ನನ್ ಪ್ರಾಬ್ಲಮ್ ಎಲ್ಲ ನಾನು ಅವ್ರ ಹತ್ರ ಹೇಳ್ಕೊಂಡೆ. ಅವ್ರು ಮಡ್ಲಕ್ಕಿ ತಗೊಂಡ್ ಬಂದು ಇಲ್ಲಿ ಕೊಡಿ ಅಂತ ಹೇಳಿದ್ರು. ಅದಕ್ಕೆ ಇವತ್ ನಾನು ಇಲ್ಲಿಗೆ ಬಂದಿದ್ದೀನಿ. ನಂಗೆ ತುಂಬಾ ಖುಷಿ ಆಯ್ತು. ಆದ್ರೆ ನಾನು ಏನು ಹೇಳಿಲ್ಲ ಅವರಿಗೆ, ಸುಮ್ನೆ ನಾನು ಹೋಗಿ ನಿಂತ್ಕೊಂಡಿದ್ದಷ್ಟೇ. ಅವರೇ ಎಲ್ಲ ಹೇಳಿದ್ರು. ನನ್ಗೇನಂದ್ರೆ ನನ್ ಮಗ ಸಿ ಎ ಮಾಡ್ತಿದ್ದಾನೆ ಅಂತ ಅದ್ ಹೆಂಗ್ ಹೇಳಿದ್ರು ಅನ್ನೋದೇ ನನ್ಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ಬನ್ನಿ, ಒಂದ್ಸಲಿ ಅವರೇ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಬಂದೋದ್ರೆ ಗೊತ್ತಾಗಲ್ಲ, ಎಕ್ಸ್ಪೀರಿಯನ್ಸ್ ಆದ್ರೆ ಮಾತ್ರ ಗೊತ್ತಾಗುತ್ತೆ. ಈಗ ನಾನು ಹೇಳಿದ್ರೆ ಗೊತ್ತಾಗಲ್ಲ, ಅವ್ರವ್ರಿಗೆ ಆಗ ಅನುಭವ ಹೇಳಿದ್ರೆ ಮಾತ್ರ ಚೆನ್ನಾಗಿರುತ್ತೆ ಇದು.
ಕೈಲಾಸಗಿರಿಯಂತೆ ಶ್ರೀಮಠವು ಫಳಫಳನೆ ಹೊಳೆಯುತ್ತಿದೆ.
ವಿದ್ಯಾ ಚೌಡೇಶ್ವರಿಗೆ ದಿನವೂ ಶ್ಲೋಕಗಳ ಹಾಡುತ್ತಿದೆ. ಸ್ವಾಮೀಜಿ ಪೂಜೆ ನೋಡಿ ಮಂತ್ರಘೋಷವ ಪಾಡಿ, ಸ್ವಾಮೀಜಿ ಪೂಜೆ ನೋಡಿ ಮಂತ್ರಘೋಷವ ಪಾಡಿ, ಶ್ರೀಮಠವು ನಲಿಯುತ್ತಿದೆ, ಝೇಂಕಾರ ಮೊಳಗುತ್ತಿದೆ.
ನನ್ನ ಹೆಸರು ಅಶ್ವಿನಿ ಅಂತ. ನಾನು ಮೂರು ವರ್ಷದಿಂದ ಬಂದಿದ್ದೆ. ಬಂದಾಗ ನಾನು ಬಂದು ಹೋಗಿದ್ದೆ. ನಾನು ಏನು ಅನ್ಕೊಂಡಿದ್ದೆ, ಅವ್ರ ಒಳಗೆ ಹೋದ ತಕ್ಷಣ ಅವ್ರು ನನ್ನ ನೋಡಿ ಹೇಳಿದ್ರು, ನಿಂಗೆ ಹಿಂಗ ಆಕೈತಿ, ನಿಂಗೆ ಹಿಂಗ ಅಂತ. ಅವ್ರು ಹೇಳಿದ್ದು ಒಂದ್ ಹದಿನೈದು ದಿನಕ್ಕೆ ರಾಗಿನೂ ಆಗೈತಿ. ಮತ್ತು ಅದ ನಂತರ ಬಂದಿದ್ದೆ, ಬಂದು ಹೋಗಿದ್ದೆ. ಈಗ ಮತ್ತೆ ಎರಡನೇ ಸಲ ನಮ್ಮ ತಮ್ಮ ಜಾಬಿಗೆ ಅಂತ ಬಂದೆ. ಹದಿನೈದು ದಿನದಿಂದ ಬಂದೆ. ಹದ್ ಬಂದು ಅರ್ಶಿನ ಸ್ನಾನ ಮುಗಿಸ್ಕೊಂಡು ಎಲ್ಲ ಹೋಗಮ್ಮ ಆಕೈತಿ ಅಂತ ಹೇಳಿದ್ರು. ನೂರಕ್ಕೆ ನೂರು ಸತ್ಯ, ದೇವ್ರಿದಾನ ಅದಳದ ನೂರಕ್ಕೆ ನೂರು ಆಗೈತಿ. ಸ್ವಂತ ಮನಿ ತಗೋಬೇಕನ್ನೋ ತಲೆಯಾಗಿತ್ತು, ತಗೊಂಡೆ, ಆತು ಆತು.
ಬನ್ನಿ ಅಕ್ಕಯ್ಯನವರೇ, ಬನ್ನಿ ತಂಗಮ್ಮನವರೇ, ನಮ್ಮ ವಿದ್ಯಾ ಚೌಡೇಶ್ವರಿಗೆ ಪೂಜೆ ನೀಡಿ ಭಾಗ್ಯ ಬೇಡುವ ಬನ್ನಿರೇ. ನಾವೆಲ್ಲ ವಿದ್ಯಾ ಚೌಡೇಶ್ವರಿಯ ಅಂದ ಚಂದವ ನೋಡಿ ಮುಕ್ತಿ ಪಡೆಯುವ ಬನ್ನಿರೇ.
ಒಂದು ಅಮಾವಾಸ್ಯೆ ಒಂದು ಹುಣ್ಣಿಮೆ ಕಳೆಯುವ ಅಷ್ಟರಲ್ಲಿ ಕೇವಲ ಐದು ಮತ್ತು ಒಂಬತ್ತು ರೂಪಾಯಿ ಮುಡುಪು ಕಟ್ಟುವುದರಿಂದ ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡುತ್ತಾ ಬಂದಿದ್ದಾಳೆ ಶ್ರೀ ವಿದ್ಯಾ ಚೌಡೇಶ್ವರಿ ತಾಯಿ.
ನಾವು ಧಾರವಾಡಲಿಂದ ಬಂದೇವ್ರಿ ವಿದ್ಯಾಚೌಡೇಶ್ವರಿಗೆ. ನಾವು ಹುಣ್ಣಿಮೆಗಿಂತ ಮೊದ್ಲು ಬಂದಿದ್ವಿ. ಅಜ್ಜಾರು ನಾವು ಒಳಗ್ ಹೋಗುತ್ಲೆ ನಮ್ಮ ಮನಸ್ನಾಗ ಇದ್ದಿದ್ದು ಅವ್ರಾಗ್ಲೇ ಹೇಳಿದ್ರು, ನಾವೇನು ಹೇಳಿದ್ದಿಲ್ಲ. ಅವ್ರಾಗ್ಲೇ ಎಲ್ಲ ಅಜ್ಜಾರು ಹೇಳಿದ್ರಿ, ನೀವು ಮ- ಮಡ್ಲಕ್ಕಿ ಸೇವೆ ಮಾಡಿ ಹುಣ್ಣಿಮೆ ದಿನ ಬಂದು ಅಂತ ಹೇಳಿದ್ರಿ. ಅದಕ್ಕ ಹಂಗಾಗಿ ಹುಣ್ಣಿಮೆ ದಿನ ಮಡ್ಲಕ್ಕಿ ಸೇವೆ ಮಾಡಾಕಂತೆ ಬಂದೇವ್ರಿ. ಅದೇ ಪ್ರಕಾರ ಐ- ಐದ್ ರೂಪಾಯಿ ಕಾಯಿನ್ ಹಾಕಿದೀವ್ರಿ, ಒಂಬತ್ತು ರೂಪಾಯಿ ಕಾಯಿನೂ ಹಾಕಿದೀವ್ರಿ. ಮಡ್ಲಕ್ಕಿ ಸೇವೆ ಮಾಡಿದೀವ್ರಿ. ನಮ್ದು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಅನ್ಕೊಂಡಿದ್ದೆ, ನಮ್ದು ವ್ಯವಹಾರದ ಬಗ್ಗೆ ಒಂದ್ ಅನ್ಕೊಂಡಿದ್ದೆ, ಸಾಲದ ಬಾಧೆಯಿಂದ ಮುಕ್ತಿ ಆಗ್ಬೇಕಂತ ಅನ್ಕೊಂಡಿದ್ದೆ. ಅದೇ ಪ್ರಕಾರ ನಾವ್ ಹೋಗಿ ನಿಲ್ಲುಕ್ಕ ಅಜ್ಜಾರು ಎಲ್ಲಾ ಅವ್ರಾಗ್ಲೇ ಹೇಳಿದ್ರು. ನಮ್ಮ ಅಕ್ಕ ನೋಡಿ ಬಾಳ ಖುಷಿ ಆತ್ರಿ. ಈ ಜನ ನೋಡಿ ಅಂತೂ ಆ, ಈ ಜನ ನೋಡಿ ನನಗ್ ಮಾತು ಬರ ಬರವಲ್ಲರಿ, ಆ ತರ ಖುಷಿ ಆಗೈತ್ರಿ.
ಸರ್, ನನ್ನ ಹೆಸರು ಮಾಂತೇಶ್ ಅಂತ. ನಾನು ಬಂದಿದ್ದು ಹುಬ್ಳಿಯಿಂದ. ಆ, ವಿದ್ಯಾ ಚೌಡೇಶ್ವರಿ ನಾನು ನೋಡಿರ್ಲಿಲ್ಲ. ನಮ್ಮ ಅಕ್ಕ ಫಸ್ಟ್ ಬಂದಿದ್ರು. ನಮ್ಮ ಅಕ್ಕ ಬಂದು ಬಂದು ಅವ್ರಿಗೆಲ್ಲ ರೂಢ ಇತ್ತು. ಅವಾಗ ನಾನು ಕಾಲೇಜಿಂದ ಬಿಟ್ಟು ಇವಾಗ ಮನೆ ಇದ್ದೆ. ಆ, ವಿದ್ಯಾ ಚೌಡೇಶ್ವರಿ ದೇವ್ರಿಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರು. ಅದಕ್ಕೆ ಬಂದಿದ್ದೆ. ಆ, ಡಿಸೆಂಬರ್ ನಾಲ್ಕನೇ ತಾರೀಕು ಬಂದಿದ್ದೆ. ಬಂದಾಗ ಇಲ್ಲೆಲ್ಲ ನೋಡಿ ನಾನು ಅನ್ಕೊಂಡಿರ್ಲಿಲ್ಲ ಹಿಂಗಾಗುತ್ತೆ ಅಂತ. ನಮ್ಮ ಮನಸ್ಸಲ್ಲಿ ಇರೋದನ್ನ ಆ, ನಾವೇನೋ ಹೇಳಿರಲಿಲ್ಲ. ಆ ದೇವ್ ಅವ್ರ ಸ್ವಾಮಿ ಇರ್ತಾರಲ್ಲ, ಅವರೆಲ್ಲ ಮನಸ್ಸಲ್ಲಿ ಇರೋದನ್ನ ಎಲ್ಲ ಕರೆಕ್ಟ್ ಆಗಿ ಇದ್ದಿದ್ ಫ್ಯಾಕ್ಟ್ ಆಗಿ ಹೇಳ್ತಾರೆ. ಮತ್ತೆ ದೇವಸ್ಥಾನದಲ್ಲಿ ಆ ಪವಾಡ ಅದೆಲ್ಲ ಆಗಿ ನೋಡಿ ಇವತ್ತು ಬ- ಬೆಳಗ್ಗೆ ಆ, ಅರ್ಶಿನ ನೀರಿತ್ತಲ್ಲ, ಅದು ಹದಿನೈದು ತಾರೀಕು ಬನ್ನಿ, ಅರ್ಶಿನ ಇರುತ್ತೆ, ಅದೆಲ್ಲ ಸ್ನಾನ ಮಾಡಿಸಿ ಎಲ್ಲ ಇದು ಮಾಡ್ತಾರೆ ಅಂತ ಹೇಳಿದ್ರು. ಆ ಅದೇ ಪ್ರಕಾರ ನಿನ್ನೆ ಬಂದು ಆ, ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಆ, ಅದೆಲ್ಲ ಗರುಡ ಬಂತು, ಗರುಡಂದು ಆ, ನಮಸ್ಕಾರ ಮಾಡೋದು, ಅದ್ ಬಂದು ಹೋಗೋದು, ಮತ್ತೆ ಆಕಳುಗಳು ಮತ್ತೆ ಇದೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಅದೆಲ್ಲ ದೇವ್ರ ಪವಾಡ ಅನ್ಕೋಬಹುದು. ದೇವ್ರು ಇದಾನೆ ಇಲ್ಲ ಅಂತ ಹೇಳಿದ್ರಲ್ಲ, ಇಷ್ಟೇ ನಾವು ಹೇಳೋದು, ಇಷ್ಟೇ ಮುಗೀತು.
ಶಿವರಾತ್ರಿಯಂತೆ ನವರಾತ್ರಿಯಂತೆ ನವವಿಧದ ನವಪೂಜೆ ನವದುರ್ಗೆಗಂತೆ. ಅಣ್ಣಮ್ಮನಂತೆ ಗೌರಮ್ಮನಂತೆ ನಾನಾವತಾರಿಣಿಗೆ ನೂರು ಹೆಸರಂತೆ, ಸಾಹಿತ್ಯವಂತೆ ಸಂಗೀತವಂತೆ ಮಂತ್ರ ಶ್ಲೋಕಗಳು ನಿನಗರ್ಪಿತವಂತೆ. ಕಲಿಯಾಗಿ ಬಾ ಸಿರಿಯಾಗಿ ಬಾ, ಈ ಭಕ್ತನ ಮೊರೆಗೆ ನೀನೊಲಿದು ಬಾ, ನೀನೊಲಿದು ಬಾ.
ನನ್ನ ಹೆಸರು ಮಂಜು ಅಂತ. ನಾವು ಹುಬ್ಳಿಲಿಂದ ಬಂದಿರೋದು. ಈಗ ಹದಿನೈದು ದಿನದಿಂದ ಬಂದಿದ್ವಿ. ಬಂದ ಚೌಡೇಶ್ವರಿ ದರ್ಶನ ಮಾಡಿ, ಬಸವಣ್ಣನ ದರ್ಶನ ಮಾಡಿ, ಸ್ವಾಮಿಗಳ ಹತ್ರ ಶಾಸ್ತ್ರ ಕೇಳಿ ಹೋದ್ವಿ. ಕೇಳಿ ಹೋಗಿಂದ ಅದ ನಮಗ ಏನೇ ನಾವು ಹೇಳಿದ್ದಿಲ್ಲ ಅವ್ರಿಗೆ, ನಾವು ಅವರಾಗ್ಲೇ ಎಲ್ಲ ಹೇಳಿದ್ದಾರೆ. ಆಮೇಲೆ ದರ್ಶನ್ ಬಾಸ್ ನಾವು ಅಭಿಮಾನಿ. ಇಲ್ಲಿ ಬಂದು ಬೇಡ್ಕೊಂಡು ಹೋಗಿ ಮರುದಿನನೇ ಅವ್ರಿಗೆ ಬಿಡುಗಡೆ ಬೇಲ್ ಸಿಕ್ಕಿದೆ. ಬಹಳ ಖುಷಿ ಆಯ್ತು ನಮಗೆ. ತಾಯಿ ಪವಾಡ ಭಾಳ ಇದೆ, ಬಸವಣ್ಣ ಅಜ್ಜನ ಪವಾಡನು ಭಾಳ ಇದೆ. ನಾವು ಮತ್ತೆ ನಿನ್ನೆ ರಾತ್ರಿನೇ ಬಂದಿದ್ವಿ. ಬಂದು ಐದು ರೂಪಾಯಿ ಒಂಬತ್ತು ರೂಪಾಯಿ ಇದು ಬೇಡ್ಕೊಂಡಿದ್ದ ಹಾಕಿ ಹಾಕಿ ಹೋಗೋಕೆ ಬಂದಿದ್ದೀವಿ. ಮತ್ತೆ ಮತ್ತೆ ಬರ್ತಾ ಇರ್ತೀವಿ.
ವಿದ್ಯಾ ಚೌಡೇಶ್ವರಿ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಇಲ್ಲಿಗೆ ಬಂದ್ರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಗುರುಗಳು ತುಂಬಾ ತಿಳುವಳಿಕೆಯಿಂದ ಹೇಳ್ತಾರೆ. ನಾವು ಅದನ್ನ ಪಾಲಿಸಿದ್ರೆ ನಮ್ಮ ಜೀವನದಲ್ಲಿ ಸಾರ್ಥಕ ಆಗುತ್ತೆ. ನಮ್ಮ ಮನಸ್ಸಿನಲ್ಲಿ ಇರೋದು ಅವರೇ ಹೇಳ್ತಾರೆ, ಕ್ವಶನ್ ಅವರೇ ಹೇಳ್ತಾರೆ, ಉತ್ತರನೂ ಅವರೇ ಹೇಳ್ತಾರೆ. ತುಂಬಾ ಚೆನ್ನಾಗಿದೆ, ಒಳ್ಳೇದಾಗಿದೆ, ಎಲ್ಲ ಆಗಿದೆ, ಎಲ್ಲ ಆಗಿದೆ. ನನ್ನ ಮಗನ ಸಲ ಬೇಡ್ಕೊಂಡಿದ್ದೆ, ಅದು ಆಗಿದೆ.
ಬನ್ನಿ ಅಕ್ಕಯ್ಯನವರೇ, ಬನ್ನಿ ತಂಗಮ್ಮನವರೇ, ನಮ್ಮ ವಿದ್ಯಾ ಚೌಡೇಶ್ವರಿಗೆ ಪೂಜೆ ನೀಡಿ ಭಾಗ್ಯ ಬೇಡುವ ಬನ್ನಿರೇ. ನಾವೆಲ್ಲ ವಿದ್ಯಾ ಚೌಡೇಶ್ವರಿಯ ಅಂದ ಚಂದವ ನೋಡಿ ಮುಕ್ತಿ ಪಡೆಯುವ ಬನ್ನಿರೇ.
ಹಾಂ, ನಮ್ಮದು ಊರು ಹಾಸನ. ನಾವು ಹಾಸನಿಂದ ಬಂದಿರೋದು. ನಾವು ಇಲ್ಲಿಗೆ ಒಂದು ಮೂರು ನಾಲ್ಕು ಸರಿಯಿಂದ ಬಂದಿದ್ದೀವಿ. ನಾಲ್ಕು ಸರಿ ಆಯ್ತು ಇಲ್ಲಿ ಬಂದು. ಹಾಂ, ಇದು ಐದನೇ ಸರಿ. ಅಂದರೆ ನಾವು ಹೋದ ಸರಿ, ನನ್ನ ಹೆಸರು ರಂಗನಾಥ್ ಅಂತ, ನಮ್ಮ ಮನೆಯ ಹೆಸರು ಅನ್ನಪೂರ್ಣ. ನಾವು ಹೋದ ಸರಿ ನಾವು ಪ್ರಶ್ನೆ ಕೇಳಿದ್ದು ಪ್ರಶ್ನೆ ಕೇಳಿದ್ದು ಅದೆಲ್ಲ ಮ್ಯಾಕ್ಸಿಮಮ್ ಆಗಿದೆ ಅನ್ಸುತ್ತೆ ನಮಗೆ.
ಆಗ್ತಾ ಇದೆ ನಮ್ಗೆಲ್ಲ ಕೆಲಸಗಳು ಒಂದೊಂದ ಆಗ್ತಾ ಇದೆ
ಇನ್ನೂ ಸ್ವಲ್ಪ ಇನ್ನೂ ಒಂದೊಂದ ಒಂದೊಂದಾಗಿ ಆಗ್ತಾ ಇದೆ, ಇನ್ನು ಪೂರ್ತಿ ಆಗಿಲ್ಲ, ಇನ್ನು ಒಂದೊಂದಾಗಿ ಒಂದೊಂದಾಗಿ ಆಗ್ತಾ ಇದೆ, ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಅದಕ್ಕಾಗಿ ನಾವು ಒಂದು ಮೂರ್ನಾಲ್ಕು ಸರಿಯಿಂದ ಬಂದಿದ್ದೀವಿ.
ಸರ್. ನಾವು ಇಲ್ಲಿಗೆ ನಮ್ಮ ಮಗ, ಚಿಕ್ಕ ಮಗ ಕರ್ಕೊಂಡ್ ಬಂದ ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು. ನಾವು ಬಂದ್ಬಿಟ್ಟು ನಮ್ಮ ಮನ್ಸಲ್ಲಿ ಏನ್ ಅನ್ಕೊಂಡಿದ್ವು ಅಷ್ಟು ಪ್ರಶ್ನೆನೂ ಗುರುಗಳು ಹೇಳಿದ್ರು. ಅದ್ರಲ್ಲಿ ಒಂದೊಂದಾಗಿ ಆಗ್ತಾ ಇದಾವೆ. ನಾವು ಐದನೇ ಇದು ಐದನೇ ಸರಿ ಬಂದಿದೀವಿ ನಾವು. ಆ, ನಮ್ಗೆ ಒಳ್ಳೇದಾಗ್ತಾ ಇದೆ. ಅಮ್ಮನ್ ಫೋಟೋ ತಗೊಂಡೋಗಿ ಮನೇಲಿ ಇಟ್ಕೊಂಡಿದೀವಿ. ನಾವು ಫಸ್ಟ್ ಟೈಮ್ ಬಂದಾಗ ಅಮ್ಮನ್ ಫೋಟೋ ತಗೊಂಡೋದ್ವಿ. ಸೆಕೆಂಡ್ ಟೈಮ್ ನಾನು ನನ್ನ ಹಸ್ಬೆಂಡ್ ಬಂದ್ವಿ. ಆಮೇಲೆ ಅಮ್ಮಂದು ನನಗೆ ದರ್ಶನ ಬೆಕ್ಕಿನ ರೂಪದಲ್ಲಿ ನೈಟು ಒಂದ್ ಗಂಟೆ ರಾತ್ರಿಲಿ ನಂಗೆ ದರ್ಶನ ಆಗಿದೆ. ನಮ್ಮ ಮನೇಲಿರೋ ಫೋಟೋನು ಸೇಮ್ ಬೆಕ್ಕಿನ ರೂಪದಲ್ಲೇ ಇದೆ. ಕಣ್ಣು ತುಂಬಾ ಒಳಪಿತ್ತು, ತುಂಬಾ ಅಂದ್ರೆ ಮಿಂಚು ತರ. ಹಾ, ಅದೇ ನನಗೆ ಕಾಣಿಸಿದೆ. ಇಲ್ಲಿ ಇಲ್ಲೇ ಮಲಗಿದ್ವು ಗರ್ಭಗುಡಿಯ ಪಕ್ಕದಲ್ಲಿ, ಅದ್ ಕಾಣಿಸಿದೆ ನಮ್ಗೆ. ಅವಾಗಿಂದ ಒಳ್ಳೇದಾಗ್ತಾ ಇದೆ ನಮ್ಗೆ, ಒಂದೊಂದೇ ಕೆಲ್ಸ ಆಗ್ತಾ ಇದೆ. ಖಂಡಿತ ನಾವು ನಾವ್ ಏನ್ ಅನ್ಕೊಂಡ್ವಿ, ನಾವ್ ಯಾರ ಹತ್ರನೂ ಶೇರ್ ಮಾಡಿರ್ಲಿಲ್ಲ. ನಾನು ಎಷ್ಟ್ ಅನ್ಕೊಂಡಿದ್ದೆ ಅಷ್ಟನ್ನು ಹೇಳಿದ್ರು. ತುಂಬಾ ತುಂಬಾ ಖುಷಿ ಆಗ್ತಿದೆ. ಅದೇ ಐದ್ ಸರಿ ಬಂದ್ ಹೋದ್ವಿ ನಾವು. ಒಂದು ಮಾರ್ಚ್ ಅಲ್ಲಿ ಬಂದ್ವಿ ಫಸ್ಟ್ ಟೈಮು, ಅವಾಗಿಂದ ಫೈವ್ ಟೈಮ್ ಬಂದಿದೀವಿ.
ಸಿರಿಮಾತೆಯೇ ವರದಾತೆಯೇ ವಿದ್ಯಾ ಚೌಡೇಶ್ವರಿ ಜಗನ್ಮಾತೆಯೇ, ಕೃಪೆ ತೋರುವ ದಯೆ ನೀಡುವ ವಿದ್ಯಾ ಚೌಡೇಶ್ವರಿ ಕಾಪಾಡುವ. ಸಿರಿಮಾತೆಯೇ ವರದಾತೆಯೇ ವಿದ್ಯಾ ಚೌಡೇಶ್ವರಿ ಜಗನ್ಮಾತೆಯೇ, ವಿದ್ಯಾ ಚೌಡೇಶ್ವರಿ ಜಗನ್ಮಾತೆಯೇ.
ನಾವು ಈ ದೇವಸ್ಥಾನಕ್ಕೆ ಮೊದಲ ಸತಿ ಬಂತ ಬರ್ತಾ ಇರುವಂಥದ್ದು. ಮೊದಲು ನಾವು ಸ್ವಾಮಿಗಳ ಹತ್ರ ಒಂದು ಕ್ವಶನ್ನ ಕೇಳಿದ್ವಿ. ಅವರು ನಮ್ಮಲ್ಲಿ ಏನು ನೋವುಗಳಿದೆ, ನಮ್ಮಲ್ಲಿ ಏನು ಪ್ರಶ್ನೆಗಳಿದೆ, ಅದನ್ನ ನಾವು ಹೇಳಕ್ ಮುಂಚೆ ಹೇಳೋ ಹೇಳೋ ಅವಶ್ಯಕತೆ ಇಲ್ಲ, ಅದು ಅವರೇ ಅದನ್ನ ಹೇಳ್ತಾರೆ. ತಾಯಿಯ ಆಶೀರ್ವಾದದಿಂದ ನಮ್ಮಲ್ಲಿ ಏನು ಕೊರತೆಗಳಿದೆ, ನಮ್ಮಲ್ಲಿ ಏನು ನೋವುಗಳಿದೆ, ಅದನ್ನ ಅವರು ಈ ಥರದ ನೋವನ್ನು ಅನುಭವಿಸ್ತಾ ಇದ್ದೀರಾ, ಅದಕ್ಕೆ ನೀವು ಏನು ಪರಿಹಾರ ಮಾಡ್ಕೊಳ್ಬೋದು ಅನ್ನೋದನ್ನ ನೀಟಾಗಿ ಅವ್ರು ನಮ್ಗೆ ಹೇಳಿದ್ರು. ಅದ್ರ ಪ್ರಕಾರ ಇವತ್ತು ನಾವು ಬೆಳಗಿನ ಜಾವ ಬಂದು ನಾವು ಅರಶಿನದನ್ನ ಸ್ನಾನವನ್ನ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಅದು ನಮ್ಮ ಫ್ಯಾಮ್ ಕುಟುಂಬಕ್ಕೆ ಒಳ್ಳೆ ರೀತಿಯಲ್ಲಿ ಅದೊಂಥರ ಪಾಸಿಟಿವ್ ಎನರ್ಜಿನ ಕೊಡ್ತು ನಮಗೆ. ನಂತರ ನಾವು ಸ್ನಾನ ಮಾಡಿಕೊಂಡು ಮತ್ತೆ ಈ ಒಂದು ದೇವರ ಒಂದು ಸನ್ನಿಧಿಗೆ ಮೆರವಣಿಗೆ ಮೂಲಕ ನಮ್ಮ ಒಂದು ಸಲ್ಲಿಕೆಯನ್ನ ಮಡ್ಲಕ್ಕಿ ಸೇವೆನ ಮಾಡ್ತಾ ಇದ್ದೀವಿ. ಒಂದು ಪಾಸಿಟಿವ್ ಎನರ್ಜಿ ಇದೆ. ಒಂದು ಲೈಫಲ್ಲಿ ಏನೋ ಒಂದು ಎಲ್ಲ ಥರದ ನೋವು ನೋವುಗಳನ್ನು ನಾವು ಇಲ್ಲಿಗೆ ಬಿಟ್ಟು ಹೋಗ್ತಾ ನೋವುಗಳನ್ನು ಇಲ್ಲಿ ಬಿಟ್ಟು ಹೋಗ್ತಿದ್ದೀವಿ ಅಂತ ನಾವು ಅನ್ನಿಸ್ತಾ ಇದೆ. ಸೊ ಬಿಟ್ಟು ನಾವು ಒಳ್ಳೇದನ್ನು ತಗೊಂಡು ಹೋಗ್ತಾ ಇದೀವಿ ಅನ್ನೋದು ಅನ್ನಿಸ್ತಾ ಇದೆ.
ಸೊ ಇದು ನಮ್ಗೆ ಒಳ್ಳೆ ರೀತಿಯಲ್ಲಿ ಇದೆ. ನಮ್ಗೆ ಖಂಡಿತ ಎಲ್ಲರೂ ಕೂಡ ಬಂದು ನೀವು ಕೂಡ ಅದನ್ನ ದೇವರನ್ನ ಪಾತ್ರಕ್ಕೆ ಪಾತ್ರ ಆಗ್ಬೋದು.
ಹಲೋ, ನಾವು ಮಂಜುನಾಥ್ ಅಂತ, ನಾವು ಬೆಂಗಳೂರು ಅಶ್ವಿಪಟ್ಟಣದಿಂದ ಬಂದಿದ್ದೀವಿ. ನಾನು ಇದು ಎರಡನೇ ಸತಿ ಬರ್ತಾ ಇರೋದು. ಮೊದಲು ಬೇರೆ ದಿವಸ ಬಂದಿದ್ದೆ, ಈಗ ಹುಣ್ಣಿಮೆ ದಿವಸ ಬಂದಿದ್ದೀನಿ. ತುಂಬ ಜನ ಈಗ ಸೇರಿದ್ದಾರೆ. ಇಷ್ಟೊಂದು ಜನ ಯಾವಾಗೂ ನಾನು ನೋಡಿರಲಿಲ್ಲ. ಇದೇ ಫಸ್ಟು ಈ ಥರ ಈ ಈ ಜಾಗದಲ್ಲಿ ನೋಡ್ತಾ ಇರೋದು. ಇದನ್ನು ನನ್ನ ಫ್ರೆಂಡ್ಸ್ಗಳು ತುಂಬ ಜನ ಹೇಳಿದ್ದಾರೆ, ದೇವ್ರ ಹತ್ರ ತುಂಬ ವೈಬ್ರೇಷನ್ ಇದೆ, ಅಲ್ಲಿ ಹೋಗಿ ತುಂಬ ವೈಬ್ರೇಷನ್ ಇದೆ ದೇವಸ್ಥಾನದಲ್ಲಿ, ನೀವು ಅದ್ರ ಬಗ್ಗೆ ಒಂದು ಸುಮ್ಮನೆ ಅಲ್ಲಿ ಏನು ಕೇಳಲೇಬೇಡಿ, ನೀವು ಅವಾಗವಾಗ ಹೋಗ್ತಾ ಬರ್ತಾ ಇರಿ, ನಿಮ್ಗೆ ಅದ್ರ ವೈಬ್ರೇಷನ್ ಗೊತ್ತಾಗದೆ ನಿಮ್ಮ ರಿಸಲ್ಟ್ ಎಲ್ಲ ಬರುತ್ತೆ ಅಂತ ಹೇಳಿದ್ದಾರೆ. ಅದರಿಂದ ನಾನು ಬರ್ತಾ ಇದ್ದೀನಿ. ನಾನು ಮಂಜುನಾಥ್ ಅಂತ. ಇದರಿಂದ ದೇವರಿಗೆ ಇಷ್ಟ ಆಗಿದೆ ನನಗೆ.
ಕೈಲಾಸಗಿರಿಯಂತೆ ಶ್ರೀಮಠವು ಫಳಫಳನೆ ಹೊಳೆಯುತ್ತಿದೆ. ವಿದ್ಯಾ ಚೌಡೇಶ್ವರಿಗೆ ದಿನವೂ ಶ್ಲೋಕಗಳ ಹಾಡುತ್ತಿದೆ. ಸ್ವಾಮೀಜಿ ಪೂಜೆ ನೋಡಿ ಮಂತ್ರಘೋಷವ ಪಾಡಿ, ಸ್ವಾಮೀಜಿ ಪೂಜೆ ನೋಡಿ ಮಂತ್ರಘೋಷವ ಪಾಡಿ, ಶ್ರೀಮಠವು ನಲಿಯುತ್ತಿದೆ, ಝೇಂಕಾರ ಮೊಳಗುತ್ತಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.